ಈಗ ನಿಮ್ಗೊಂದು ಸಕ್ಸಸ್ ಸೂತ್ರ ಸಿಕ್ತಲ್ಲ, ನಿಮ್ದು ಯಾವುದೋ ಒಂದು ಸಿನಿಮಾ ಬ್ಲಾಕ್ ಬಸ್ಟರ್ ಆಯಿತು, ಎರಡನೇದು ಆಯಿತು, ಮೂರನೇದು ಆಯಿತು, ಓ ಇನ್ನು ನನಗೊಂದು ಪಲ್ಸ್ ಸಿಕ್ತಪ್ಪ ಅಂತ ನಿಮ್ ಅನ್ಕೊಂಡ್ರಿ, ಬಟ್ ಆದ್ರೂ ಸೋತ್ರಲ್ಲ ಹೆಂಗೆ?
ಹಾಂ ಸರ್, ಹಾಂ ಸರ್.
ಅದು ಕಷ್ಟ ಆಗುತ್ತಾ?
ಇಲ್ಲ ಇಲ್ಲ, ಕಷ್ಟ ಅಲ್ಲ ಸರ್, ಕಷ್ಟ ಅಲ್ಲ ಸರ್.
ಹಾಂ ಹಾಂ ಆಯಿತು,
ಅದು ನೋಡಿ ಸರ್, ಹುಚ್ಚ ಹಿಟ್ಟಾಯಿತು ಪಿಕ್ಚರು. ಅದಾದಮೇಲೆ ಚಂದ್ರಲೇಖ ರಿಟರ್ನ್ಸ್ ಅಂತ, ಅದರಲ್ಲಿ ಫೈಟೇ ಇಲ್ಲ, ಆ್ಯಕ್ಷನ್ ಇಲ್ಲ, ಕಾಮಿಡಿ ಪಿಕ್ಚರು ಮತ್ತು ಒಂಥರ ಲವ್ ಸಬ್ಜೆಕ್ಟು, ಸೂಪರ್ ಡೂಪರ್ ಹಿಟ್ಟು.
ಹೌದು, ಹಾಂ ಹಾಂ
ಚಿರಂಜೀವಿ ಸರ್ಜಾ ಅವ್ರಿಗೆ 100 ಡೇಸ್ ಸಿನಿಮಾ ಅದು, All centre super duper hit.
ಆಯಿತು.
ಅದಾದಮೇಲೆ ನಂದು ಟೈಮ್, ನಮ್ಮ ಬಂಗಿರಂಗ ಸರ್ ಬರೆದಿದ್ದಾರೆ ಸರ್, ನನ್ನ ಟೈಮ್ ಸರಿ ಇಲ್ಲ, ಆಫ್ಟರ್ the fort ಜಾತಕ ಬರೆದಿದ್ದಾರೆ ಸರ್.
ಓ, ಜಾತಕ ಏನಂತ?
ನನಗೆ ಮಹಾತ್ಮನ್ ಇದು ನಡೀತಿತ್ತು ಸರ್ 7.5 ವರ್ಷ ಅದು.
ಓಕೆ, ಶನಿ.
ಆಮೇಲೆ ಅದಲ್ಲದೆ 2.5 ವರ್ಷ ಎಕ್ಸ್ಟ್ರಾ ನನಗೆ ಇತ್ತು, ನನಗೆ 2014ರಿಂದ ಅದಿತ್ತು ಸರ್ ನನಗೆ.
ಓ ಹಾಂ ಹಾಂ
ಆ ಇದರಲ್ಲೂ ಕೂಡ ನಮ್ಮ ಉಮೇಶ್ ರೆಡ್ಡಿಯವರು ನಿರ್ಮಾಪಕರು, ಓಂ ಪ್ರಕಾಶ್ ಅವ್ರು ಕಷ್ಟದಲ್ಲಿದ್ದಾರಂತೆ, ನಾನು ಅವ್ರನ್ನ ನೋಡಬೇಕು ಅಂತೇಳಿ ಬಂದು ನನಗೋಸ್ಕರ ಪಿಕ್ಚರ್ ಮಾಡಿದ್ರು ಸರ್. ನಾನು ಅವಾಗ ಸೆಲೆಕ್ಟ್ ಮಾಡಿದ್ದೆಲ್ಲ ನೋಡಿ ಹೆಂಗಿದೆ ಕಟ್ಟೆ, ನಾನು ಮಾಡುವಂಥ ಪಿಕ್ಚರೇ ಅಲ್ಲ ಅದು, ಮಾಡೋಣ ಚೆನ್ನಾಗಿ ಮಾಡೋಣ ಅಂತ ಮಾಡಿದೆ. ಆ ಪಿಕ್ಚರ್ ಫ್ಲಾಪು. ಹುಚ್ಚ 2 ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ, ಅದು ಫ್ಲಾಪ್ ಆಯಿತು. ಸೊ ಅವೆರಡರಿಂದ ನಾನು ಎಚ್ಚೆತ್ಕೊಂಡೆ, ನಾನು ಇನ್ನು ಸಿನಿಮಾ ಮಾಡೋದು ಬೇಡ, ನನ್ನಿಂದ ಒಬ್ಬ ಪ್ರೊಡ್ಯೂಸರ್ ಲಾಸ್ ಆಗ್ತಾರೆ, ಯಾಕೆ ಬೇಡ, ನನ್ನ ಟೈಮ್ ಚೆನ್ನಾಗಿಲ್ದೇ ಇರ್ಬೇಕಾದ್ರೆ ನಾನು ಮಾಡಬಾರ್ದು ಅಂತೇಳಿ ಮಾಡಿ ಇದೆಲ್ಲ ಮಾಡಿ ತ್ರಿಶೂಲಂ ಮಧ್ಯದಲ್ಲಿ ಶೂಟಿಂಗ್ ಮಾಡ್ಕೊಂಡು ಬರ್ತಾ ಇದ್ದೆ. ಉಪ್ಪಿ ಸಾರ್ದು ಮತ್ತು ರವಿ ಸಾರ್ದು ಫಸ್ಟ್ ಟೈಮ್ ಕಾಂಬಿನೇಷನ್ ಇಬ್ಬರದ್ದು ಮಾಡ್ಕೊಂಡು ಬರ್ತಾ ಇದ್ದೆ. ಶೂಟಿಂಗ್ ಎಲ್ಲ ಮಾಡಿ ಈಗೆಲ್ಲ ಫುಲ್ ರೆಡಿ ಇದೆ. ಈ ವರ್ಷ ಅಂತೂ ಒಂದು ಪಿಕ್ಚರ್ ರಿಲೀಸ್ ಆಗೇ ಆಗುತ್ತೆ ಸರ್ ನಮ್ಮದು. ಫಿನಿಕ್ಸ್ ಇಲ್ಲ ತ್ರಿಶೂಲಂ ಒಂದು ರೆಡಿ ಮಾಡಿ ಇಟ್ಟಿದ್ದೀನಿ ಸರ್. ಭಗವಂತಂದು ಇದೆಲ್ಲ ಮಹಾತ್ಮ ದೇವ್ರದ್ದೆಲ್ಲ ಮುಗಿದು
ನೀವೇ ನಿರ್ಮಾಪಕರು ಆದ್ರಿ?
ಈ ಫಿನಿಕ್ಸ್ಗೆ ಸರ್.
ಹಾಂ.
ಆ್ಯಕ್ಚುಲಿ ಫಿನಿಕ್ಸ್ ಮಾಡಿದ್ದೆ ದರ್ಶನ್ ಅವ್ರಿಗೋಸ್ಕರ ಸರ್ ನನ್ನ ಕತೆ.
ಓ ಹೌದಾ?
ಹಾಂ, ದರ್ಶನ್ ಅವ್ರದ್ದೇ ಕತೆ ಅದು ಫಿನಿಕ್ಸು.
ಓ
ಅವ್ರಿಗೆ ಮಾಡಬೇಕು ಅಂತಲೇ ನಾನು ರೆಡಿ ಮಾಡಿದ್ದು ಸ್ಕ್ರಿಪ್ಟು.
ಹಾಂ.
ಮಾಡಬೇಕು ಅಂತ ಹೊರಟೆ. ಅವಾಗ ಅವರು ಫುಲ್ ಬ್ಯುಸಿ ಸರ್. ಅವರು ನನಗೆ 5-6 ಪಿಕ್ಚರ್ ಇದೆ ಈಗ, ಇದೇ ಏನು ಮಾಡೋದು, ಕಮಿಟ್ಮೆಂಟ್ ಆಗ್ಬಿಟ್ಟಿದ್ದೀನಿ ಅಂದರು. ನಾನು ಸಿನಿಮಾ ಮಾಡಲೇಬೇಕೀಗ, ಏನು ಮಾಡೋದು ಹಾಗೆ ಹೀಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಮಾಡಬೇಕು ಅಂತ ಅಂದ್ಕೊಂಡಾಗ ಒಂದು ಐಡಿಯಾ ಮಾಡೋಣ, ಇವರು ದರ್ಶನ್ ಅವ್ರದ್ದು ಸ್ವಲ್ಪ ಲೇಟ್ ಆಗ್ಬೋದು ಡೇಟ್ಸ್ ಎಲ್ಲ ಅಂತ ಹೇಳ್ಬಿಟ್ಟು ಲೇಡಿ ಓರಿಯೆಂಟೆಡ್ ಅಂತ ಸ್ಕ್ರಿಪ್ಟ್ ಇದು ಮಾಡಿದ್ವಿ, ಶಿಫ್ಟ್ ಮಾಡಿದ್ವಿ ಸ್ಕ್ರಿಪ್ಟ್ನ. ಹೀರೋ ಇದನ್ನು ಹೀರೋಯಿನ್ ಮಾಡಿ ರೆಡಿ ಮಾಡಿ ಪಿಕ್ಚರ್ ಮಾಡಿದ್ವಿ ಸರ್.
ಓ ಆ ಥರ. ಹಾಂ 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 ಹಾಂ. ಓ, ಇದು ಹಿಂಗಾಯ್ತಾ ಇದು?
ಹೌದು ಸರ್.
ಎಷ್ಟು ಬಡ್ಜೆಟು ಈಗ ನಿಮ್ಮ ನಿರ್ಮಾಪಕ ನಿರ್ಮಾಣದಲ್ಲಿ?
ಸರ್, ನಾನು ಬೇರೆ ಯಾರಾದರೂ ಪ್ರೊಡ್ಯೂಸರು ಈ ಸಿನಿಮಾಗೆ ಖರ್ಚು ಮಾಡಿದ್ರೆ ಇಷ್ಟು ಖರ್ಚು ಮಾಡ್ತಾರೆ ಸರ್, ಅದಕ್ಕೆ ನಾನು ಎರಡರಷ್ಟು ಮಾಡ್ತೀನಿ ಸರ್.
ಹಾಂ
ನಾನು ಆ ಥರ, ನನಗೆ 500 ರೂಪಾಯಿ ಕಷ್ಟನೇ, ನಾನು ಊಟಕ್ಕೆ ಇಲ್ದಿದ್ರೂ ಪರವಾಗಿಲ್ಲ, ಸಿನಿಮಾ ಮಾತ್ರ ಮೋಸ ಮಾಡಲ್ಲ ಸರ್.
ಹಾಂ. ಏನು ಹಿಂಗನ್ಬಿಟ್ರಿ?
ಹೌದು ಸರ್, ನನ್ನ ಕ್ಯಾರೆಕ್ಟರ್ ಅದು. ಯಾವುದೇ ಕಾರಣಕ್ಕೂ ನಮ್ಮ ಜನ ಸಿನಿಮಾ ನೋಡಬೇಕಾದ್ರೆ ಇದು ಕಮ್ಮಿ ಆಯಿತು ಅಂತ ಅವ್ರ ಬಾಯಿಂದ ಬಂದುಬಿಟ್ರೆ ನಾನು ಅವ್ರಿಗೆ ತುಂಬ ಮೋಸ ಮಾಡ್ದಂಗೆ ಅಂಥ ಇದು ಸರ್. ನಾನು ಸಾಲ ಅಲ್ಲ, ಬೇಕಾದ್ರೆ ಕಾಲು ಮುಗಿದು ಬಿಡ್ತೀನಿ ಇನ್ನೊಬ್ಬಂದು ಬೇಕಾದರೆ, ಸಿನಿಮಾ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ ಸರ್. ಯಾವುದೇ ಒಬ್ಬ ಪ್ರೊಡ್ಯೂಸರ್ ಆ ಸಿನಿಮಾಗೆ ಎಷ್ಟು ಖರ್ಚು ಮಾಡಿದ್ರೆ ಅದು 3ರಷ್ಟು ಖರ್ಚು ಮಾಡಿದ್ದೀನಿ ಸರ್.
ಒಳ್ಳೆ ಆಸ್ತಿ ಮಾಡಿದ್ದೀರ ಹೋಗ್ಲಿ.
ಇದೇ ಆಸ್ತಿ.
ಏನ್ ನಿಮ್ಮ ಆಸ್ತಿ?
ಕೆಲಸನೇ ನನ್ನ ಆಸ್ತಿ. ದುಡ್ಡೆಲ್ಲ ಮಾಡಿಲ್ಲ ಸರ್, ದುಡ್ಡು ಇವೆಲ್ಲ ನಾನು ಇನ್ನೂ ಏನು ಮಾಡಿಲ್ಲ. ಅಯ್ಯೋ, ಇದು ಜನಗಳು ನನ್ನ ಕೇಳಿದಾಗ ನನಗೆ ಸಹಾಯ ಮಾಡ್ತಾರೆ. ನನ್ನ ಫ್ರೆಂಡ್ ಸರ್ಕಲ್ ಇದೆ. ಆಮೇಲೆ ನನಗೆ ತುಂಬ ಜನ, ಉಮೇಶ್ ಶೆಟ್ಟಿ ಅವರಾಗಿರ್ಬೋದು, ತುಂಬ ಜನ ಸ್ನೇಹಿತರುಗಳು ನನಗೆ. ಆರ್ಟಿಸ್ಟ್ ಶೋಭರಾಜ್ ಅವರು ತುಂಬ ಸಲ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನಮಗೆ ವಾಸುದೇವ್ ರೆಡ್ಡಿ ಅಂತ ತಿಪ್ಸಂದದಲ್ಲಿದ್ದಾರೆ ಸರ್. ನಂಗೆ ಫಿನಿಕ್ಸ್ ಪಿಕ್ಚರ್ ಮಾಡೋದಕ್ಕೆ ತುಂಬ ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಸಹಾಯ ಮಾಡಿದ್ದೆ ಆ ವ್ಯಕ್ತಿ ಸರ್. ಅವ್ರನ್ನ ನಾನು ಯಾವತ್ತೂ ಮರಿಬಾರ್ದು. ಆರ್ ವಾಸುದೇವ್ ರೆಡ್ಡಿ ಅಂತ ತುಂಬ is a very excellent person. ನನಗೆ ತುಂಬ ಸಹಾಯ ಮಾಡಿದ್ದಾರೆ ಸರ್.
ಈಗ ಸುಮ್ಮನೆ ಒಂದು ಕ್ಷಣ ರೆಡಿ 1 2 3 ಸ್ಟಾರ್ಟ್ ಅಂದ ತಕ್ಷಣ ಈ ಅಷ್ಟೋತ್ತರ ತರ 50 ಸಿನಿಮಾ 1 to 50
<laughs>
check ಮಾಡುವ ಸುಮ್ಮನೆ ಎಷ್ಟಾಗುತ್ತೆ ಅಷ್ಟು.
ಆಮೇಲೆ ಕೆಲವು ಸಿನಿಮಾಗಳು ಏನು ಗೊತ್ತಾ ಸರ್, ನನ್ನ ಹೆಸರಲ್ಲಿ ಹಾಕೊಂಡು ಮಾಡಿದ್ದಾರೆ.
ಹಾ ಆ
ಹ್ಞೂ ಸರ್, CB Durga ನಾನು ಡೈರೆಕ್ಟ್ ಮಾಡಿದ ಪಿಕ್ಚರ್ ಅಲ್ಲ, ಹಾಕಿದ್ದಾರೆ.
ಮತ್ ನಿಮ್ಮ ಹೆಸರು ಯಾಕಿದೆ? ಯಾಕೆ?
ಅಂದರೆ ಬಿಸ್ನೆಸ್ಗೋಸ್ಕರ ಹಾಕಿದ್ದಾರೆ ಸರ್.
ಅಯ್ಯಯ್ಯೋ, ಸೊ ನಿಮ್ಗೂ ಅದಕ್ಕೂ ಸಂಬಂಧನೇ ಇಲ್ಲ.
ಅದನ್ನು ಆಡಿಯನ್ಸ್ ಹೇಳ್ಬಿಟ್ರು ಸರ್. ನಾನು ಒಂದಿನನೂ ಡೈರೆಕ್ಟ್ ಮಾಡಿಲ್ಲ ಆ ಪಿಕ್ಚರು. ಪೂಜೆಗೆ ಮಾತ್ರ ಅಟೆಂಡ್ ಆದ ಅಷ್ಟೇ, ಅರ್ಧ ದಿನ ಕೆಲಸ ಮಾಡಿದೆ. ರಾಮು ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಈ ಥರ ಆಗಿದೆ.
ಅಯ್ಯಯ್ಯೋ, ಇದೆಲ್ಲ ಆಗುತ್ತೆ ಹಿಂಗೆ? ಏನೋ ವರ್ಷ ವರ್ಷ ಕಳೀತಿದ್ದಾಗೇನೆ, ಡೆಕೆಡ್ ಡೆಕೆಡ್ ಮುಂದಕ್ಕೆ ಹೋಗ್ತಿದ್ದಾಗೆ ನಿಮ್ಗೊಂದು ಹೊಸ ಅನುಭವ ಮತ್ತು ಹೊಸ ಲೋಕ ಸೃಷ್ಟಿ ಆಗ್ತಾ ಇರುತ್ತೆ ಇಂಡಸ್ಟ್ರಿ. ಅಫ್ಕೋರ್ಸ್ ಬದಲಾವಣೆ ಜಗದ ನಿಯಮ. ನಾವು ಬೆಳೀತಿರ್ತೀವಿ, ನಮ್ಮ ಇಂಡಸ್ಟ್ರಿ ಬೆಳೀತಿದೆ, ಜೊತೆಗೆ ಕಾಂಪಿಟೇಷನ್ ಪಕ್ಕದ ಇಂಡಸ್ಟ್ರಿಗಳು ಕೂಡ ಬೆಳೀತಾ ಇದೆ. ನಮ್ಗೆ ಯಾವಾಗಲೂ ಪಕ್ಕದ ಮನೆಯೇ ಚೆನ್ನಾಗಿ ಕಾಣುತ್ತೆ. ನಿಮಗೂ ಹಾಗೆ ಅನ್ಸುತ್ತಾ ಅಥವಾ ಇಲ್ಲಪ್ಪ ನಮ್ಮನೇ ಚೆನ್ನಾಗಿದೆ ಅನ್ಸುತ್ತಾ ನಿಮ್ಗೆ?
ನಮ್ಮಲ್ಲಿ ನಾವು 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 ಚೆನ್ನಾಗಿದ್ದೀವಿ ಅಂತ ನಾವು ಯಾಕೆ ಅನ್ಕೋಬಾರ್ದು?
ಹಾ,
ಅಂದ್ಕೊಳ್ಳೋದೇ ತಪ್ಪು. ಇಲ್ಲಿ ನಾವ್ಯಾಕೆ ಇನ್ನೊಬ್ಬರ ಮನೆ ಚೆನ್ನಾಗಿದೆ ಅಂತ ಅನ್ಬೇಕು? ನಾನು ತುಂಬ ಸಲ ಹೇಳಿದ್ದೀನಿ, ನಮ್ಮಲ್ಲಿ ನಮ್ಮ ಕಲಾವಿದರುಗಳನ್ನ ಹುಟ್ಟಾಕೋಕ್ಕಾಗಲಿ ಮತ್ತು ಟೆಕ್ನಿಷಿಯನ್ ಹುಟ್ಟೋಕ್ಕಾಗಲಿ ಬೇರೆ ಕಡೆಯಿಂದ ಬಂದ್ಬಿಟ್ಟು ಇಲ್ಲಿ ಯಾರೂ ಮಾಡಲ್ಲ, ನಾವೇ ಮಾಡಬೇಕು.
ಹ್ಮ್ ಹ್ಮ್
ನಮ್ಮ ಸೋಲನ್ನು ನಾವು ಫಸ್ಟ್ ತಗೋಬೇಕು, ಆವಾಗಲೇ ನೀವು ಗೆಲ್ಲಕ್ಕೆ ಸಾಧ್ಯ.
ಹ್ಮ್
ನಾನು ಮಾಡಿದ ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ, ಜನ ನೋಡಲಿಲ್ಲ ಅನ್ನೋದು ಅದರಷ್ಟು ಮುಟ್ಟಾಳತನ ಯಾವುದೂ ಇಲ್ಲ ಸರ್. ನಾನು ತುಂಬ ಜನ ಕೇಳ್ತೀನಿ, ನೀವು ಹೆಂಗಯ್ಯ ಹೇಳ್ತೀರಾ ಸಿನಿಮಾ ಚೆನ್ನಾಗಿದ್ದರೆ ಹೆಂಗಾದರೂ ಹಿಟ್ಟಾಗುತ್ತೆ, ಸಿನಿಮಾ ಕರ್ಸತ್ತೆ ಜನಗಳನ್ನ, ಪಿಕ್ಚರ್ ಚೆನ್ನಾಗಿದೆ ಬನ್ನಿ ಬನ್ನಿ ಅಂತ. ಎಕ್ಸಾಂಪಲ್ ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕಾದ್ರೂ ಕೊಡ್ತೀನಿ ಸರ್. ಯಾವತ್ತು ಸಿನಿಮಾ ಸೋತಾಗ ಅದು ನನ್ನ ಸೋಲು ಅಂತ ಯಾರು ಅನ್ಕೊಳ್ಳಲ್ವೋ ಅವನು ಮುಟ್ಟಾಳ್ತನ. ಅದು ತುಂಬ
ಸೋತ್ರೆ ಬೇರೆಯವ್ರ ಮೇಲೆ ಗುಬೆ ಕೂರಿಸ್ತಾರ ಸರ್?
100% ಕೂಡಿಸ್ತಾರೆ. ಕೆಲವು ಹೀರೋಗಳೇ ಇದಾರಲ್ಲ ಡೈರೆಕ್ಟ್ರ್ ಮೇಲೆ ಇನ್ಯಾರು ಸಿಗ್ತಾನೆ?
ಯಾರ ಮೇಲೆ? ಯಾರ ಮೇಲೆ? ಸೊ ಸೋತ್ರೆ ಡೈರೆಕ್ಟರ್ದು,
ಸೋತ್ರಿ ಡೈರೆಕ್ಟ್ರು ಗೆದ್ದ ತಕ್ಷಣ ಮೈಕ್ ಇಟ್ಕೊಂಡು ಎಸ್ ಕಲಾಭಿಮಾನಿಗಳೇ ಅಂತ ಬರ್ತಾರೆ. ಕೆಲವು ಹೀರೋಗಳು ನೋಡಿದ್ದೀನಿ ನಾನು. ಅಲ್ಲಪ್ಪ ದೊರೆ, ನಾನು ಹೇಳೋದೇನು ಅಂತಂದರೆ ಅಭಿಮಾನಿಗಳಿಗೂ ಹೇಳೋದಷ್ಟೇನೆ, ಅಭಿಮಾನಿ ದೇವರುಗಳೇ ದಯವಿಟ್ಟು ಯಾರೇ ಕಲಾವಿದರುಗಳ ಅಭಿಮಾನಿಗಳಾಗಿರಲಿ, ಫಸ್ಟು ನೀವು ಯೋಚನೆ ಮಾಡಬೇಕಾಗಿರೋದೇನಂದರೆ ಪಿಕ್ಚರ್ ಚೆನ್ನಾಗಿಲ್ಲ ಅಂತಂದರೆ ನೀವು ನಮ್ಮನ್ನು ಕೇಳಿ ಇನ್ನೊಬ್ಬರನ್ನ ಕೇಳೋ ಬದಲು ನೀವು ನಿಮ್ಮ ಹೀರೋನೇ ಕೇಳ್ಬೋದಲ್ಲ, ಯಾಕೆ ಸರ್ ಕತೆ ಕೇಳ್ತೀರಾ, ಕಾಸು ತಗೋತೀರಾ, ಯಾಕೆ ಸರ್ ಇಂಥ ಕೆಟ್ಟ ಪಿಕ್ಚರ್ ಮಾಡಿದ್ದೀರಾ ಅಂತ ಯಾಕೆ ಕೇಳಲ್ಲ ನೀವು? ಯಾಕೆ ಬೇರೆಯವ್ರನ್ನ ಕೇಳ್ತೀರಾ?
ಡೈರೆಕ್ಟರ್ ಕೇಳ್ತಾರೆ ಅಂತ.
ಹಾಂ, ಡೈರೆಕ್ಟರ್ ಕೇಳ್ತಾರೆ ಸಿಗ್ತಾರೆ, ಯಾರೋ ಪ್ರೊಡ್ಯೂಸರ್ಗೂ ಕೇಳ್ತಾರೆ, ಏನು ಸರ್ ಇಂಥ ಡಬ್ಬಾ ಪಿಕ್ಚರ್ ಮಾಡಿದ್ರಿ ನಮ್ಮ ಹೀರೋಗೆ ಅಂತಾರೆ. ಅದು ನಿಮ್ಮ ಹೀರೋಗೆ ಕೇಳಯ್ಯ, ನಿಮ್ಮ ಹೀರೋ ಕೇಳು, ಕತೆ ಕೇಳ್ಬಿಡ್ತಾನೆ ಪಿಕ್ಚರ್ ಮಾಡ್ತಾರೆ, ಕಾಸು ತಗೋತಾರೆ ತಾನೆ. ಮತ್ತೆ ಅಲ್ಲೇ ಕೇಳಲ್ಲ ನೀವು, ಅದನ್ನು ಕೇಳಿ. ಏನು ಸರ್ ನೀವು, ಏನು ಸರ್ ಅಣ್ಣ, ಏನಣ್ಣ ನೀವು?
ಈ ನಿರ್ದೇಶಕರ ಅಭಿಮಾನಿಗಳ ಸಂಘ ಇಲ್ವಾ? ಯಾವುದೇ ನಿರ್ದೇಶಕರ ಅಭಿಮಾನಿಗಳ ಸಂಘ ಇಲ್ವಾ?
ಎಂಟೈರ್ ಕರ್ನಾಟಕದ ಕಲಾಭಿಮಾನಿಗಳು ಅಷ್ಟೂ ಜನನೂ ನಿರ್ದೇಶಕ ಸಂಘದ ಇವರೇ ಸದಸ್ಯರೇ.
ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಹಾಂ,
ಈಗ ಇಂಡಿವಿಜುವಲ್ ಹೀರೋ ಒಂದು ಅಭಿಮಾನಿಗಳ ಸಂಘ ಇರುತ್ತೆ, ನಿರ್ದೇಶಕರಿಗಿಲ್ವಾ?
ಅದು ಅವಾಗಿಂದ ಬೆಳ್ಕೊಂಬಂದಿಲ್ಲ ಸರ್.
ಯಾಕೆ ಆ ಫ್ಯಾನ್ ಬೇಸ್ ಯಾಕೆ ಕ್ರಿಯೇಟ್ ಆಗಲ್ಲ?
ನನಗೆ ತುಂಬ ಸಲ ಕೇಳಿದ್ದಾರೆ, ಈ ಥರ ಸಂಘ ಮಾಡ್ತೀವಿ, ಇದು ಮಾಡ್ತೀವಿ ಅಂತ, ಅಭಿಮಾನಿಗಳ ಸಂಘ ಮಾಡ್ತೀವಿ, ನಿರ್ದೇಶಕರಾಗಿ ನೀವೇನು ಕಮ್ಮಿ ಸಾರ್, ನೀವು ಒಬ್ಬ ಹೀರೋ ಸಾರ್ ಅಂತ ಹೇಳ್ಬಿಟ್ಟು ತುಂಬ ಜನ ಬಂದಿದ್ದಾರೆ.
ಏನಂತ ಅಂದ್ರೆ ಓಂ ಪ್ರಕಾಶ್ ರಾವ್ ಅಭಿಮಾನಿಗಳ ಸಂಘ. ಹಾ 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 ಹಾ
ನಾನು ಹೇಳ್ದೆ, ಮಾಡೋಕ್ಕೆ ಕೆಲಸ ಅಲ್ಲ, ಮನೆಗೆ ಹೋಗಿ ನಿಮ್ಮ ಅಪ್ಪ ಅಮ್ಮನ ಪ್ರೀತಿಸಿ ಇದು ಮಾಡಿ. ನನ್ನ ಸಿನಿಮಾ ನೋಡಿದ್ದೀರಾ, ಚೆನ್ನಾಗಿದ್ದರೆ ಹೇಳಿ, ಚೆನ್ನಾಗಿಲ್ಲ ಅಂದರೆ ಕ್ಯಾಕುರ್ಸ್ ಉಗಿರಿ, ನನಗೇ ಉಗಿರಿ, ಬೇರೆಯವ್ರಿಗೆ ಮಾಡಬೇಡಿ, ಬೇರೆ ಯಾರಿಗೂ ಉಗಿಬೇಡಿ, ನನಗೇ ಬೈರಿ, ಸಿಗ್ದಾಗಂತೂ ಇನ್ನೂ ಬೈರಿ, ಏನೋ ಉಂಡೆ ಮಗನೇ ಈ ಥರ ಕೆಲಸ ಮಾಡ್ತೀಯಾ, ಒಳ್ಳೆ ಪಿಕ್ಚರ್ ಮಾಡೋ, ಏನೋ ಮರಿ ನಿಂಗೆ ದೊಡ್ಡರಾಗ ಅಂತ ನನಗೇ ಬೈರಿ, ಬೇರೆಯವ್ರಿಗೆ ಬೈಬೇಡಿ ಅಂತ ಹೇಳಿ ಕಳಿಸಿದ್ದೀನಿ.
ನೋಡಿ, ನೀವು ಮಾಡೋದೆಲ್ಲ ಆಕ್ಷನ್ ಸಿನಿಮಾಗಳು, ಬಟ್ ನಿಮ್ಮ ತೆರೆ ಮೇಲೆ ನೋಡಕ್ಕೆ ನಿಮ್ಗೆ ಕಾಮಿಡಿ ಇಷ್ಟ ಆಗುತ್ತೆ.
ಹೌದು ಸರ್, yes sir,
ನೀವು ಒಂಥರ ಡಿಫ್ರೆಂಟ್ ತುಂಬಾ. ಇದೇ ಡಕೋಟಾ ಎಕ್ಸ್ಪ್ರೆಸ್ ಹಿಟ್ ಆಗ್ಲೇಬಾರ್ದು. ನೋಡಿ, ಒಬ್ರು ನಿರ್ಮಾಪಕರು, ಇನ್ನೊಬ್ರು ನಿರ್ದೇಶಕರು, ಇಬ್ರು ಹೀರೋಗಳಾಗ್ತೀರಿ and cinema block bloster ಆಗುತ್ತೆ.
yes sir, ಹೌದು ಸರ್.
ಏನ್ ಲಾಜಿಕ್ ಇದು? ಕನ್ನಡಿಗರ ಮನಸ್ಥಿತಿ ಏನಿದು?
ಕೆಲಸ ಮಾಡಿದ್ರೆ ಕನ್ನಡಿಗರು ಆಶೀರ್ವಾದ ಮಾಡ್ತಾರೆ ಅನ್ನೋದಕ್ಕೆ ಅದೇ ಸಾಕ್ಷಿ ಸರ್ ಅಷ್ಟೇ.
ಡಕೋಟಾ ಎಕ್ಸ್ಪ್ರೆಸ್
ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಅಭಿಮಾನಿಗಳು ಸರ್, ನಿಜವಾಗ್ಲೂ ನೀವು ನಂಬಲ್ಲ, ನೀವು ನಮ್ಮ ಕನ್ನಡಿಗರ ಥರ ಎಲ್ಲೋ ಸರ್. ರಾಜ್ ಕಪೂರ್ ಅಂತ ಒಬ್ಬ ದೊಡ್ಡ ನಿರ್ದೇಶಕರೇ ಕರ್ನಾಟಕದಲ್ಲಿ ಇಟ್ಟ ಪಿಕ್ಚರ್ ನೋಡಿ ಕೇಳಿ ಅಂತ ಹೇಳೋರಂತೆ. ಲೆಕ್ಕ ಹಾಕಿ ಇನ್ಯಾವ ಲೆವೆಲ್ಗೆ ಆಡಿಯನ್ಸ್ ಇರ್ಬೋದು ಇಲ್ಲಿ.
ಅಲ್ವಾ?
ಮತ್ತೆ ಆ ಥರ ಸರ್ ಇಲ್ಲಿ ಸರ್, ನೀವು ನಂಬ್ತಿರೋ ಬಿಡ್ತಿರೋ, ನಮ್ಮ ಭಾರತ ಭೂಮಿಗೆ ಮತ್ತು ಇದಕ್ಕೆ ತುಂಬ ಬೆಲೆ ಕೊಡುವಂಥ ಜಾಗ ಇದು.
ಹ್ಮ್.
ಇದು ಯಾರಾದರೂ ಹಸುವು ಅಂತ ಮನೆ ಬಾಗಿಲಿಗೆ ಬಂದರೆ ಜಗಲಿಲಿ ಕೂಡಿಸಿ ಊಟ ಮಾಡಿಸೋರು ನೋಡಿದ್ದೀರಾ? ಮನೇಲಿ ಕೂಡಿಸಿ ಊಟ ಮಾಡಿಸೋದು ನೋಡಿದ್ದೀರಾ? ಮನ್ಸಲ್ಲಿ ಕೂಡಿಸಿ ಊಟ ಮಾಡೋನು ಕನ್ನಡಿಗ ಸರ್. ಮನ್ಸಲ್ಲಿ ಕೂಡಿಸಿ ಊಟ ಮಾಡಿಸ್ತಾನೆ. ಅಂಥ ಸಹೃದಿ ಇರೋಂಥ ನಮ್ಮ ಕನ್ನಡಿಗರು. ಪಿಕ್ಚರ್ ನೋಡಬೇಕಾದ್ರೆ ಇವನ ಅವನ ಅವನ ಇವನ ವಿಸಿಲ್ ಹೊಡಿ ಅಷ್ಟೇ, ಚೆನ್ನಾಗಿ ಮಾಡೋವನೇ. ನಾನು ಹೇಳಿದೆ ಸಾಯಿ ಕುಮಾರ್ ಅವ್ರಿಗೊಂದು ಮಾತಂದೆ. ಸಾಯಿ ಕುಮಾರ್ದು ಫಸ್ಟ್ ಇದು ಪಿಕ್ಚರ್ ಮಾಡಿದ್ರು ಲಾಕಪ್ ಡೆತ್ತಲ್ಲಿ, ಬಾವುಟ ಹಾಕ್ತಾರೆ, ಚೇಸಿಂಗ್ ಎಲ್ಲ ಆದಮೇಲೆ ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ದರೋಡೆಕೋರರು "You can't cheat Karnataka police" ಅಂತ ಡೈಲಾಗ್ ಇದೆ. ಈ ಡೈಲಾಗ್ನ ಹಾಕಿದ್ವಿ. ಆ ಡೈಲಾಗು ನಾನು ಹೇಳಿದೆ ಸಾಯಿ ಕುಮಾರ್ ಅಲ್ಲೇ ಹೇಳಿದೆ, ಈ ಡೈಲಾಗಿಗೆ ಮಿನಿಮಮ್ 30 ಸೆಕೆಂಡಿಂದ 1 ನಿಮಿಷ ಚಪ್ಪಾಳೆ ಮತ್ತು ವಿಸಿಲ್ ಬೀಳುತ್ತೆ.
ಚಪ್ಪಾಳೆ
ಸರ್ ಏನು ಸರ್, ನಾನು ಯಾರು ಅಂತಲೇ ಗೊತ್ತಿಲ್ಲ. ನೀನು ಯಾರು ಅಂತ ಗೊತ್ತಿಲ್ಲ ನಾನೇ ಹೊಡೆಯೋದು ಕಣೋ ವಿಸಿಲು, ನೀನು ಯಾರು ಅಂತ ಗೊತ್ತಾದ್ರೆ ಹೊಡೆಯಲ್ಲ.
ಚೆನ್ನಾಗಿದೆ. ಇದಕ್ಕೆ ಎಷ್ಟೊಂದು ಅರ್ಥ ಇದೆ, ಹೋಗ್ಲಿ ಮುಂದೆ ಕೇಳಿ.
ಅಲ್ಲಿ ಪಾತ್ರಧಾರಿ ಕರ್ನಾಟಕ ಪೊಲೀಸ್ ಕಾಣ್ತಾ ಇದ್ದಾನಲ್ಲಿ, ಕರ್ನಾಟಕ ಪೊಲೀಸ್ಗೆ ಬಿಸಿ ಹೊಡೆಯೋದು ಅದು.
ಹಾಂ, ಕರೆಕ್ಟು.
ಅದು ನೀನು ಮಾಡಿದಾಗ ನಿನಗೆ ಹೆಸರು ಬರ್ತದೆ ಅಷ್ಟೇ. ಹೊಡೆದ್ರೂ ಬಿಡು, ಕರ್ಕೊಂಡೋಗಿ ತೋರಿಸ್ದೆ ನಾನು ಸಂತೋಷ್ ಥಿಯೇಟ್ರಲ್ಲಿ.
ಹಾಂ, ಓಕೆ ಓಕೆ.
ಇದು ನಮ್ಮ ಕನ್ನಡ ಜನ, ಯಾವನೇನು ಅಂತ ಕೇಳಲ್ಲ, ಬಿಸಿಲು ಹೊಡಿತಾರೆ. ಕೆಲಸದ ಮಹಿಮೆ ಅದು.
ಇವಾಗಿನ ಟ್ರೆಂಡ್ ಏನು ನಿಮ್ಮ ಪ್ರಕಾರ?
ಸೇಮ್ ಟ್ರೆಂಡೇ ಸರ್, ಸಿನಿಮಾ ಯಾವತ್ತೂ ಬದಲಾಗಲ್ಲ ಸರ್, ಯಾವತ್ತೂ ಬದಲಾಗಲ್ಲ. ಬದಲಾಗಿದೆ ಅಂತ ತಿಳ್ಕೊಂಡಿರೋರು ಅಷ್ಟೂ ಮುಟ್ಟಾಳ್ತಾನೆ ಅಷ್ಟೆ
ಅಲ್ಲ, ಇವಾಗಿನ ಕಲಾವಿದರು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡ್ತಿದ್ದಾರೆ, ಪ್ಯಾನ್ ಇಂಡಿಯಾ ಮೂವಿಗಳಾಗ್ತಾ ಇದೆ, ಕನ್ನಡದ ಸಿನಿಮಾ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಬೆಳೀತಾ ಇದೆ. ಹೆಂಗ ಅನ್ಸುತ್ತೆ ಇದು ನೋಡಿದ್ರೆ?
ಸರ್. ಪ್ಯಾನ್ ಇಂಡಿಯಾ ಸಿನಿಮಾ ನೋಡ್ತಿದ್ದಾರೆ ಅವರು ಅಂತಂದಾಗ ಅಲ್ಲಿ ಎಲ್ಲೋ ಒಂದು ಕಡೆ ಅವ್ರಿಗೆ ಸೋಲಾಗಿರಬೇಕು ಅವ್ರ ಸಿನಿಮಾಗಳು. ಅವಾಗಲೇ ನಮ್ಮ ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ.
1,500-2,000 ಕೋಟಿ ಸಿನಿಮಾ ಕ್ಲಬ್ ಇದೆ ಈಗ.
ನಾನು ಹೇಳೋದಂತಂದರೆ ನಮ್ಮ ಸಿನಿಮಾಗೆ ರೆಸ್ಪೆಕ್ಟ್ ಮಾಡ್ತಾರೆ ಇನ್ನೊಂದು ಬೇರೆ ಲ್ಯಾಂಗ್ವೇಜಲ್ಲಿ ಅಂತಂದರೆ, ಸೊ ನಾವು ಬೆಳೀತಿದ್ದೀವಿ, ಅಲ್ಲಿ ಏನೋ ಒಂದು ಸೋಲಿದೆ, ಸೊ ಅದಕ್ಕೆ ಈ ಬೆಳೆದಿರೋ ಪಿಕ್ಚರ್ನ ತಗೊಂಡು ಅವರು ಇನ್ನೂ ಬೆಳೆಸ್ತಾ ಇದ್ದಾರೆ ಅನ್ನೋದು ಅರ್ಥ ಸರ್. ಈ ಥರ ಅವು ಎಲ್ಲ ಪಿಕ್ಚರ್ ನೋಡ್ತೀನಿ ಸರ್.
ಬೇರೆ ಭಾಷೆ ಸಿನಿಮಾ ನೋಡ್ತೀರಿ, ಬೇರೆ ಭಾಷೆಗೆ ಹೋಗಿ ಯಾಕೆ ಡೈರೆಕ್ಷನ್ ಮಾಡೋದು,
ನನಗೆ ಸಿಕ್ಕಿತ್ತು ಸರ್, ತುಂಬ ಚಾನ್ಸ್ ಸಿಕ್ಕಿತ್ತು ಆ ಥರ.
ಅಲ್ಲಿ ಕೆಲಸ ಮಾಡೋದು ಯಾಕೆ ಮಾಡಿಲ್ಲ?
ನನಗೆ ನಾನಿರೋ ಸಿಚುವೇಷನಲ್ಲಿ ಹೋಗೋಕ್ಕಾಗಲಿಲ್ಲ ಸರ್.
ಯಾರು ಕರೆದಿದ್ರು ಸರ್?
ನಾನು ಕೇಳ್ಕೊಂಡು ಹೋಗಿದ್ದೆ, ನನಗೆ ಯಾರೂ ಕರೆದಿಲ್ಲ ಸರ್.
ತಮಿಳ್ಗ ತೆಲುಗ?
ತಮಿಳಲ್ಲಿ ಆಸ್ಕರ್ ರವಿಚಂದ್ರನ್ ಅಂತ ಇದ್ದಾರೆ ಸರ್, ದೊಡ್ಡ ಪ್ರೊಡ್ಯೂಸರು, ವಾನತ್ತೈ ಪೋಲೆ ಮಾಡಿದವರು.
ಹಾಂ ಹಾಂ ಹಾಂ
ಅವ್ರ ಹತ್ರ ನನಗೆ 20 ನಿಮಿಷ ಟೈಮ್ ಸಿಕ್ಕಿತ್ತು ಸರ್.
ಹ್ಞೂ
20 ನಿಮಿಷ ಟೈಮ್ ಸಿಕ್ತು. 20 ನಿಮಿಷ ಹೋಗ್ಬಿಟ್ಟು ನಾನು ಅವ್ರಿಗೆ ಸ್ಕ್ರಿಪ್ಟ್ ನರೇಷನ್ ಮಾಡಬೇಕು.
ಕತೆ ಹೇಳಿದ್ರಿ. ಹಾಂ
ಅವ್ರು ಬಂದು ಕೂತಾಗಲೂ ನಂಗೆ ಅದೇ ಅಂದರು. ಹೊರಗಡೆ ಲಾರೆನ್ಸು ಮತ್ತು ತುಂಬ ಜನ ಕೂತಿದ್ರು.
ಹಾಂ
ತಪ್ಪ ನನಗೆ ಅದಕ್ಕೆ ಓಂ ಪ್ರಕಾಶ್ ಇಂದ ಮದ್ದು ಇದ್ದಿರಕ್ಕೆ 20 ಮಿನಿಟ್ಸ್ಲೇ ನಿಂಗೆ ನನ್ನ சொல்லுமா சொல்லிடுங்க ಅಂತಂದರು. ನಾನು ಖಂಡಿತ ಸರ್ ಹೇಳ್ತೀನಿ ಅಂತಂದೆ. ಕೂತೆ, ಶುರು ಮಾಡಿದೆ, ಮಾತಾಡ್ತಾ ಇದ್ದೀನಿ.
ಹಾಂ
ಒಂದು 10 ನಿಮಿಷಕ್ಕೆ ನಿಲ್ಲಿಸ್ಬಿಟ್ರು ಅವರು. ನಿಲ್ಲಿಸಿ ಒಂದು ನಿಮಿಷ ಅಂತಂದರು. ಲೇಡಿನ ಕರೆದ್ರು, ನೀವೇನು ತಗೋತೀರಾ, ಕಾಫಿನ ಟೀನ ಅಂದರು. ನಾನು ಟೀ ಕುಡಿತೀನಿ ಅಂತಂದೆ. ಟೀ ತೊಗೊಂಬನ್ನಿ ಓಂ ಪ್ರಕಾಶ್ ಅವರೇ, ನೀವು ನಿಧಾನಕ್ಕೆ ಎಷ್ಟು ಟೈಮಾದ್ರೂ ತಗೊಳ್ಳಿ, ಎಷ್ಟಾದರೂ ಟೈಮ್ ತಗೊಳ್ಳಿ, ನಿಧಾನಕ್ಕೆ ಹೇಳಿ ನನಗೆ ಸಾಕು, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ತಮಿಳು ಅಲ್ಲ ನೀವು, ತಮಿಳ್ನವ್ರಲ್ಲ, ಬಟ್ ಆದರೂ ಕೂಡ ತಮಿಳ್ನವ್ರದ್ದು ಲೆವೆಲ್ಗೆ ನೀವು ಯೋಚನೆ ಮಾಡಿ ತಮಿಳ್ ಕಲ್ಚರ್ ಬಗ್ಗೆ ಇಷ್ಟು ಮಾತಾಡ್ತೀರಾ ಅಂತಂದರೆ ಯಾವುದೇ ಗ್ರೇಟ್ ಪರ್ಸನ್, ನನಗೆ ಟೈಮ್ ತೊಗೊಂಡು ಮಾತಾಡಿ ಅಂತ 2 ಅವರ್ಸ್ ಮಾತಾಡಿದ್ರು ಸರ್.
ಹಾಂ, ನಿಮ್ಮ ಜೊತೆ ಅವಾಗ ಕೂತಿದ್ದು
2 ಅವರ್ಸ್ Oscar Ravichandran sir 2 hours ಮಾತಾಡಿದ್ರು.
ಯಾಕೆ ಸಿನಿಮಾ ಮಾಡಲಿಲ್ಲ?
ನಮ್ಮ ಪರ್ಸನಲ್ ನಂಬರ್ ಕೊಟ್ಟರು ಸರ್. ಅಯ್ಯ ಶೂಟಿಂಗ್ ಮಾಡ್ತಿದ್ದೆ ನಾನು ಅವಾಗ.
ಹಾಂ
ಪರ್ಸನಲ್ ನಂಬರ್ ಕೊಟ್ಟರು, ಬನ್ನಿ ನಿಮ್ಮ ಜೊತೆ ನಾನು ಪಿಕ್ಚರ್ ಮಾಡಬೇಕು, ಯಾವ ಹೀರೋ ಬೇಕು ಹೇಳಿ ನಾನು ಕೊಡಿಸ್ತೀನಿ ಅಂತ ಹೇಳಿದರು. ನನಗೆ ಇಲ್ಲಿ ಫ್ಯಾಮಿಲಿ ಮತ್ತು ಇದಲ್ಲೆಲ್ಲ ನನಗೆ ಸೆಕ್ಯೂರಿಟಿ ಇರಲಿಲ್ಲ ಸರ್, ನನಗೆ ಇಲ್ಲಿಂದ ಹೋಗೋಕ್ಕಾಗ್ತಿರ್ಲಿಲ್ಲ ನನಗೆ. ಸೊ ಆ ಒಂದು ಇದ್ರಲ್ಲಿ ಕಳ್ಕೊಂಬಿಟ್ಟೆ. ತುಂಬ ಒಳ್ಳೆ ಅವಕಾಶ.
ಸರ್, ನಿಮ್ಮ ತಂದೆಯವ್ರನ್ನ ಇಂಡಸ್ಟ್ರಿ ನೆನಪಿಸ್ಕೊಳ್ಳುತ್ತೆ. ಆ ಲೆಗೆಸಿನ ಮಗ ಕ್ಯಾರಿ ಮಾಡಿದ್ರು ಓಂ ಪ್ರಕಾಶ್ ರಾವ್. ನಿಮ್ಮ ನಂತರದಲ್ಲಿ ಏನು?
ಈಗ ನಮ್ಮ ಮಗ ಇದ್ದಾನೆ ಸರ್, ಗುರು ಅಂತೇಳಿ, ಅವನು ರೆಡಿ ಮಾಡ್ತಾ ಇದ್ದೀನಿ ಅವನಿಗೆ. ತುಂಬ ಜನ ಕೇಳಿದ್ರು ಅವನ್ನ, ನಾವು ಹಾಕ್ಕೊಂಡು ಮಾಡ್ತೀವಿ ಅಂತ. ನಾನು ಹಾಕ್ಕೊಂಡು ಮಾಡೋಕ್ಕೆ ಆಗಲ್ಲ ಮನೆ ಮಗನ್ನ, ನೀವು ಹಾಕ್ಕೊಂಡು ಏನು ಮಾಡೋದು, ಸ್ವಲ್ಪ ಇರಿ ರೆಡಿ ಮಾಡಿಸ್ತೀನಿ ಅವನ್ನ ಅಂತೇಳಿ.
ಸೊ ಮಗನ್ ರೆಡಿ ಮಾಡ್ತಿದ್ದೀರಾ?
ಹ್ಞೂ ಸರ್.
ಗುರು ರಾವ?
ಗುರು ಪಿ ರಾವ್ ಅಂತ.
ಗುರು ಪಿ ರಾವ್, ಓಕೆ.
ರಾವ್ ಅವನು ರೆಡಿ ಮಾಡ್ತಾ ಇದ್ದೀವಿ. ಈಗ ಫಿನಿಕ್ಸಲ್ಲಿ ಒಂದು ಕ್ಯಾರೆಕ್ಟರ್ ಮಾಡೋಕ್ಕೆ ಕೇಳಿದ್ದೀನಿ ಸರ್, ಮಾಡ್ತಾ ಇದ್ದಾನೆ.
ಎಷ್ಟು ವರ್ಷ ಮಗನ್ಗೆ?
24, 25.
ಯಾರು ಹೋಲ್ತಾನೆ?
ನೋಡಿದ್ರೆ ಪಕ್ಕ ಸಡನ್ನಾಗಿ ನೋಡಿದ್ರೆ ರವಿ ಸರ್ ಥರ ಕಾಣಿಸ್ತಾನೆ.
ಓ, ಯಾರ ಗುಣ ಇದೆ, ತಾತಂದ ಅಪ್ಪಂದ?
Yes sir. ನಮ್ಮ ತಂದೆದು ಸರ್. ನಮ್ಮ ತಂದೆ ಗುಣ ಅವನಿಗೆ. ನಮ್ಮ ತಂದೆ ಥರನೇ ಅವನು ಸ್ಮಾರ್ಟಾಗಿ ಚೆನ್ನಾಗಿದ್ದಾನೆ.
ಹಾ, ಓ,
ಸೊ ನಮ್ಮ ತಂದೆ ಯೂತಾಗಿ ಹೆಂಗಿದ್ರು ಅವಾಗ ಆ ಥರ ಇದ್ದಾನೆ, ಚೆನ್ನಾಗಿದ್ದಾನೆ, ಸಖತ್ತಾಗಿದ್ದಾನೆ ತುಂಬ.
ಓಕೆ. ಸೀಕ್ರೆಟ್ ಆಗಿ ಇಟ್ಕೊಂಡ್ಬಿಟ್ಟಿದ್ದೀರಿ, ತೋರಿಸಿಲ್ಲ ಇನ್ನು ಜಗತ್ತಿಗೆ.
ಈ ಫಿನಿಕ್ಸ್ ಪಿಕ್ಚರ್ನಲ್ಲಿ ನಾನು ಅದೇ ಹೇಳಿದೆ ಸರ್, ನೀನು ಹೀರೋ ಆಗಿ ಫಸ್ಟ್ ಮಾತ್ರ ತೋರಿಸಲ್ಲ ನಾನು ಅಂತಂದೆ.
ಹಾ, ಓಕೆ.
ಆಮೇಲೆ ನಮ್ಮ ಜನ ಮಕ್ಕಳಿಗೆಲ್ಲ ಕ್ಯಾಕರ್ಸಿ ಏನು ಕಡ್ದ ಬಾಕವನೆ ಅಂತ ಇವ್ನು ಹೀರೋ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಬಾ, ನೀನು ಯಾರು ಅಂತ ಗೊತ್ತಾಗಲಿ, ಇವನ ಅಂತ ಅವ್ರಿಗೆ ಗೊತ್ತಾಗಲಿ, ಇವನು ಮಾಡ್ತಾವ ಅಂತ ಇನ್ನೂ ಗೊತ್ತಾಗಲಿ, ಆಮೇಲೆ ನೀನು ಹೀರೋ ಆಡು, ಫಸ್ಟ್ ಇದು ಮಾಡು ಚಿಕ್ಕದು ಅಂತೇಳಿ ಮಾಡಿಸ್ತಾ ಇದ್ದೀನಿ sir.
ಏನಂತ? ಓಕೆ, ಹಾ, ಓಕೆ. ಕಲಿ ಕಲಿ. ಹಾ ಹಾ. So breaking news, Om Prakash Rao ಅವರು ಅವರ ಮಗ.
Yes yes sir. 2 title ಇಟ್ಟು ಕತೆ ರೆಡಿ ಮಾಡಿದ್ದೀನಿ ಸರ್.
ಏ ಮಗನ್ ಪೂರ್ತಿ ಹೆಸರೇನು?
ಗಣೇಶ್ ಅಂತ.
ಹಾ.
ನಾನು ರಾಘವೇಂದ್ರ ಸ್ವಾಮಿಗಳ ಭಕ್ತ. ನಾನು ರಾಯರಿಗೆ ಹೇಳಿದ್ದೆ, ಅವ್ನು ಸಿನಿಮಾ ಇಂಡಸ್ಟ್ರಿಗೆ ಬಂದರೆ ನಿಮ್ಮ ಹೆಸರು ಇಡ್ತೀನಿ ದೇವರೇ ಅಂತ, ಅದಕ್ಕೆ ಅವನ ಹೆಸರು ಇಟ್ಟಿದ್ದೀನಿ sir.
So breaking news ಏನಪ್ಪಾ ಅಂದ್ರೆ, ಗುರು ಪಿ ರಾವ್ ಓಂ ಪ್ರಕಾಶ್ ಅವರ ಮಗ ಇಷ್ಟರಲ್ಲೇ ತೆರೆ ಮೇಲೆ ಕಾಣಿಸ್ಕೊಳ್ಳೋಕೆ ready ಆಗಿದೆ.
Yes sir, yes yes sir, yes sir.
ಎಷ್ಟು ಅವಾರ್ಡ್ ಬಂದಿದೆ ನಿಮ್ಗೆ?
ಒಂದು ಬಂದಿಲ್ಲ ಸರ್.
ನಾನು ಅದಕ್ಕೆ ಡೈರೆಕ್ಟ್ ಕೇಳ್ತಾ ಇದ್ದೀನಿ. ಎಷ್ಟು ನಾವೆಲ್ಲ ಅನ್ಕೊಂಡಿರ್ತೀವಿ 50 ಸಿನಿಮಾ, ಅದ್ರಲ್ಲೊಂದು 70% ಬ್ಲಾಕ್ ಬಸ್ಟರ್ ಮೂವಿಗಳು, ಇನ್ನೊಂದು 10% ಗುಡ್ ಸಿನಿಮಾಗಳು, ಹೋಗ್ಲಿ ಒಂದು 5, 8, 10% ಒಂದು ಫ್ಲಾಪ್ ಫಿಲಮ್ ಇರ್ಬೋದು. ಆದರೆ ಗೆದ್ದಿರೋ ರೇಷಿಯೋ ತುಂಬಾ ಚೆನ್ನಾಗಿದೆ. ಎಷ್ಟು ಅವಾರ್ಡ್ ಬಂದಿರಬೇಕು ನಿಮಗೆ?
ನಾನು ಪಿಕ್ಚರ್ನ ಫಸ್ಟ್ ಆಫ್ ಆಲ್ ನಾನು ಲೆಕ್ಕ ಯಾವಾಗಲೇ ನೀವು ಕೇಳಿದಾಗ ಯಾಕೆ ಹೆಸರು ಇಡೋಕ್ಕಾಗಲಿಲ್ಲ ಅಂತಂದರೆ ಸರ್, ಗೆಲುವನ್ನ ನಾನು ತಗೊಳ್ಳಲ್ಲ ಸರ್, ನನ್ನ ಸಕ್ಸಸ್ನ ನಾನು ತಗೊಳ್ಳಲ್ಲ ಬೇಗ. ಆಯಿತಾ ಸಕ್ಸಸ್ ಆಯ್ತಾ, ರೆಡಿ, ಓಕೆ ಓಕೆ, ಫ್ಲಾಪ್ ಆಯಿತಾ, ರೆಡಿ ಬಿಡು, ಕಲ್ತ್ಕೊಂಡು ಹೋಗೋಣ ಕೆಲಸಕ್ಕೆ, ಈ ರೀತಿ ಇರುವಂಥ ಕ್ಯಾರೆಕ್ಟರ್ ನಾನು. ಸೊ ಅದರಿಂದ ನಾನು ಲೆಕ್ಕ ಹಾಕಲ್ಲ ಸರ್. ನಾನು ಅವಾರ್ಡ್ ಅಲ್ಲ ಸರ್, ಅವಾರ್ಡ್ ಕೊಡಲಿಲ್ಲ.
ಯಾಕೆ ಅವಾರ್ಡ್ ಬೇಡವಾ ನಿಮಗೆ?
ಅವಾರ್ಡ್ ಬೇಡ ಅಂತ ಯಾರು ಹೇಳ್ತಾರೆ?
ಕೇಳ್ತಾ ಇದ್ದೀನಿ, ನಂಗೆ ಗೊತ್ತಿಲ್ಲ.
ಕೊಟ್ಟವ್ರು ಯಾರು?
ಯಾಕೆ ಯಾಕೆ ನಿಮ್ಗೆ ಕೊಡಲ್ಲ?
ಯಾರು ಕೊಟ್ಟರು ಅವಾರ್ಡ್ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ ನನಗೆ. ನನಗೆ ಕೊಡಬಾರ್ದು ಅಂತ ನಿರ್ಧಾರ ಮಾಡಿದ್ದಾರೆ. ಅಲ್ಲಿ ಕೂತ್ಕೋತಾರಲ್ಲ ಇವರೆಲ್ಲ, ಅದೇ ಜೂರಿಗಳಂತಾರಲ್ಲ ಯಾರ್ಯಾರೋ ಅವರು, ತೀರ್ಪುಗಾರರು ನಿರ್ಧಾರ ಮಾಡಿದ್ದಾರೆ ಈ ಮುಂಡೆ ಮಗನಿಗೆ ಅವಾರ್ಡ್ ಕೊಡಬಾರ್ದು.
ಹೌದು, ತೀರ್ಪುಗಾರರು. ಯಾಕೆ? ನನಗೆ ಬಹಳ ಆಶ್ಚರ್ಯ ತರುತ್ತೀವೆಲ್ಲ.
ನನಗೆ ಗೊತ್ತಿಲ್ಲ, ನೀವು ಅವ್ರನ್ನೇ ಯಾವಾಗಾರ ಸಿಕ್ಕಿದ್ರೆ ಕೇಳಿದ್ದೀವಿ. ಲಾಕಪ್ ಡೆತ್ಗಿಂತ ಸಿನಿಮಾ ಬೇಕಾ ಸರ್? ಸಿಂಹದ ಮರಿ commercial cinema, commercial blockbuster, all centre silver jubilee award ಇಲ್ಲ.
ಕಲಾಸಿಪಾಳ್ಯ, AK-47.
AK-47 AK-47 ಯಾವ್ದಿಲ್ದು AK-47ಗೆ ನಿನಗೆ ಅದ್ಭುತವಾದ ನಿರ್ದೇಶನ, ನನಗೆ ಗೊತ್ತು, ನನಗೆ ಖುಷಿ ಅದು ಹೇಳ್ಕೊಳ್ಳೋದು.
ಇವತ್ತಿಗೂ ಇಂಡಿಪೆಂಡೆನ್ಸ್ ಡೇ ದಿನ ಟಿವಿಲಿ ಬಂದ್ಬಿಟ್ರೆ ಹಿಂಗೆ ನೋಡ್ತಾರೆ ಜನ ಕೂತ್ಕೊಂಡು,
ಮತ್ತೆ ನಿಮ್ಗೆ ಯಾಕೆ ಕೊಡಲಿಲ್ಲ ನೀವು?
ನಿಮ್ಗೆ ಅವಾರ್ಡೇ ಇಲ್ಲ.
ನಾನು ಅದಕ್ಕೆ ಆ ಆಸೆನೇ ಅವತ್ತೇ ಬಿಟ್ಬಿಟ್ಟೆ.
ಹಾ
AK-47ಗೆ ಯಾವಾಗ ಕೊಡಲಿಲ್ಲ, ಒಂದು ಸ್ಕ್ರೀನ್ ಪ್ಲೇಗಾದ್ರೂ ಕೊಡಬೇಕಿತ್ತು ಮತ್ತು ಡೈರೆಕ್ಷನ್ಗಾದ್ರೂ ಕೊಡಬೇಕಿತ್ತು, ಯಾವತ್ತು ಕೊಡಲಿಲ್ಲ.
ಹಾ ಹಾ ಹಾ.
ನಾನು ಅವತ್ತು ಅವಾರ್ಡಿನ ಬಗ್ಗೆ ಆಸೆ ಬಿಟ್ಬಿಟ್ಟೆ.
ಸೊ ಅವಾರ್ಡ್ ಕಡೆಯಿಂದ ನಿಮಗೆ ಬೆಸ್ಟ್ ಡೈರೆಕ್ಟರ್ ಅಂತ ನಿಮ್ಗೆ ಕರೆದೇ ಇಲ್ಲ ಅವರು.
ಇಲ್ಲ, ನನಗೆ ಈಗ ಮೊನ್ನೆ ಡಿ.ವಿ. ಸುಧೀಂದ್ರ ಅವರು, ನಮ್ಮ Venkatesh ಅವರು ಕರೆದುಬಿಟ್ಟು, PR ಅವರು ರಾಘವೇಂದ್ರ ಚಿತ್ರವಾಣಿಯಿಂದ ನನಗೆ ಒಂದು ಅವಾರ್ಡ್ ಕೊಟ್ಟರು.
ಹಾಂ, PR ಅವರು. ಹಾಂ ಹಾಂ ಹೌದು, ಪ್ರತಿ ವರ್ಷ ಮಾಡ್ತಾರೆ ಅವರು.
ಅದು ಆ ಅವಾರ್ಡ್, ಅದೇ ಒಂದೇ ಅವಾರ್ಡ್ ನನಗೆ ಬಂದಿರೋದು.
Sudhindra sir, thank you.
<laughs> ನಿಜವಾಗ್ಲೂ ಹೌದು ಸರ್,
Because ಇಂಥ ಒಬ್ಬ ವ್ಯಕ್ತಿತ್ವನ ಗೌರವಿಸ್ಲೇ ಇಲ್ಲ ಅಂದ್ರೆ ಬೇಜಾರಾಗುತ್ತೆ ನನಗೇನೆ.
ಹೌದು ಸರ್, ಹೌದು. ಅದು ರಾಯರ ಆಶೀರ್ವಾದ ನನಗೆ ಅದು ಸಿಕ್ತು ಸರ್.